ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾವು ಕೂಡ ಚೆನ್ನಾಗಿದ್ದೇವೆ. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ. ಸಂತೆಗೆ ಹೋಗಿದ್ದೆ. ಸಂತೆಗೆ ಹೋಗಿ ಒಂದು ಸ್ವಲ್ಪ ತರಕಾರಿ ತಂದೆ. ತರಕಾರಿ, ಸೊಪ್ಪು, ಈರುಳ್ಳಿ, ಜವಳಿಕಾಯಿ, ಅವರೆಕಾಯಿ, ಮೆಣಸಿನ್ಕಾಯಿ, ಸ್ವಲ್ಪ ಮನೆಗೆ ಏನು ಅವಶ್ಯಕತೆ ಅದಾವು ಸಾಮಾನುಗಳು, ಅವು ತೊಗೊಂಬಂದೇನೆ ಫ್ರೆಂಡ್ಸ್. ಈ ವಿಡಿಯೋನೊಂದಿಗೆ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್ ಇವತ್ತಿನ ವಿಡಿಯೋ.
ನಮ್ಮ ಪಪ್ಪ ಮತ್ತೆ ತಂಗಿ ಬ್ಯಾಡ್ಮಿಂಟನ್ ಆಡ್ತಾ ಇದ್ದಾರೆ ಗಾಯ್ಸ್. ಗೈಸ್, ನಮ್ಮ ಪಪ್ಪ ಮತ್ತು ನಮ್ಮ ಅಕ್ಕ ಆಟ ಆಡಕೋತಾರೆ guys, badminton.
Stars and the moon teach me the language of rustling leaves, stories that linger on the breath of the breeze. The dawn paints gold on the mountain's crown, while rivers whisper truth as they flow down. And their songs entwine with the trees that stand, knotted in time by nature's hand. Each echoing step on the forest floor opens a world through an
ನೋಡಿ ಗೈಸ್, ಮನೆಗೆ ಹೋಗ್ತಿದೀವಿ.
ನಮ್ಮ ಮನೇಲಿ ನೋಡಿ ಫ್ರೆಂಡ್ಸ್, ಸಂಡೇ ಮಂಡಕ್ಕಿ ಜೊತೆಗೆ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಆಮೇಲೆ ಖಾರ, ಸೇವ್.
ಫಸ್ಟ್ ಈರುಳ್ಳಿ ಹಾಕ್ತಾ
ನನ್ನ ಮಗಳು ತೋರಿಸ್ತಾಳ ನೋಡಿ ಫ್ರೆಂಡ್ಸ್.
ಆಮೇಲೆ ಕೊತ್ತಂಬರಿ.
ಹಾಂ, ಹಾಕು.
ಇವ್ಳು ಮೆಣಸಿನ್ಕಾಯಿ ತಿನ್ನಲ್ಲ ಗಾಯ್ಸ್ ಇವಳು.
ಹಾಕು. ಚಿಲ್ಲಿ ಸ್ವಲ್ಪ ಹಾಕು, ಸೈಡ್ ಹಾಕು. ಸೈಡ್. ಸೈಡ್.
ಮಿಕ್ಸ್ ಮಾಡ್ರಿ.
ಮಿಕ್ಸ್ ಮಾಡಬೇಕು. ಇದು ಸಂತೆ ಮಂಡಕ್ಕಿ ಅಂದರೆ ಒಳ್ಳೆ ಟೇಸ್ಟ್ ಇರುತ್ತೆ ಈ ಥರ ಮಾಡಿ.
ಸಂತೆ ಅಂದ್ರ ನಮ್ಮ ಮನೇಲಿ ಇದು ಇರಲೇಬೇಕು ಫ್ರೆಂಡ್ಸ್.
ಮಂಡಕ್ಕಿ
ಮಂಡಕ್ಕಿ ಇಲ್ಲಂದ್ರೆ ನಡೆಯೋದೇ ಇಲ್ಲ.
ಇದು ಸಾಯಂಕಾಲದ
ಸ್ನ್ಯಾಕ್ಸ್.
ಸ್ನ್ಯಾಕ್ಸ್. ಬರ್ರಿ, ಇಲ್ಲೇ ತಾವು ನೀವು ಬರ್ರಿ, ನೀವು ತಗೊಬರ್ರಿ.
ಬರ್ತೇನೆ ನಾ. ಟೀ ಇಟ್ಟೇನೆ, ಟೀ ತಗೊಂಬರ್ತೇನೆ ತಡ್ರಿ.
ಹಾಯ್ ಫ್ರೆಂಡ್ಸ್, ನೀವು ಬರ್ರಿ, ಎಲ್ಲರೂ ಬರ್ರಿ. ಸಾಯಂಕಾಲದ್ದು ಸ್ನ್ಯಾಕ್ ಮಾಡೋಣ ಎಲ್ಲರೂ.
ಟೀ ಕುಡಿಯಕ್ಕೆ ಬರ್ರಿ ಎಲ್ಲರೂ.
ಎಲ್ಲರೂ ಟೀ ಕುಡಿಯೋಣ.
ಹಾಯ್ ಹೇಳ್ರಿ ಎಲ್ಲರೂ.
ಹಾಯ್ ಹಾಯ್. ಅಲ್ಲಿ ಎರಡು ಹನಿ ನನ್ನ ಮಗುಗೆ ಕುಡಿಸ್ತಾ ಇರ್ತಾನೆ.
Under the boughs where the
ಕಾಯಿ
ನಡ್ರಿ, ಎಳ್ನೀರು ಕುಡಿಯೋಣ.
ಉಷ್ಣಾಂಶ ಹೆಚ್ಚಾಗಿದ್ದರಿಂದ ನೋಡಿ ಗೈಸ್, ಉಷ್ಣಾಂಶ ಹೆಚ್ಚಾಗಿದ್ದರಿಂದ
ನನಗೆ ಹೀಟ್ ಜಾಸ್ತಿ ಆಗಿರೋದ್ರಿಂದ ಎಳ್ನೀರು ಕುಡಿತೇನೆ ಫ್ರೆಂಡ್ಸ್ ನಾನು.
ನಿನ್ನೆ ಎರಡು
ನಿನ್ನೆ ನಾಲ್ಕು ತಂದಿದ್ರು, ನಿನ್ನೆ ಎರಡು ಕುಡ್ದೇವಿ, ಇವತ್ತು ಎರಡು.
ಬೆಳಗ್ಗೆ ಕುಡಿದ್ರೆ ಏನಾರ ಉಷ್ಣಾಂಶ ಕಡಿಮೆ ಆಗ್ತೈತೆ ಅನ್ನೋ ಉದ್ದೇಶಕ್ಕೆ.
ಜೋರಾಗಿ ಮಾತಾಡ್ಬೇಕು.
ಉಷ್ಣಾಂಶ ಹೆಚ್ಚಾಗೈತೆ ನನ್ನ ಶ್ರೀಮತಿಗೆ, ಹಾಗಾಗಿ ಎಳನೀರು ಪ್ರತಿ ದಿವಸ ಬೆಳಗ್ಗೆನೆ
ಕೆತ್ತು ಕೊಡ್ತಾರೆ.
ಕಿತ್ತಿ.
ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ vlog. Bye friends, thank you for Watching.
Thank you. ಯಾರು ಬಿಟ್ಟಿ?
ಆಂಟಿ.